ಶ್ರೀ ಅಲ್ಲಂ ಪ್ರಭುದೇವರ ಜೀರ್ಣೋದ್ಧಾರ ಸಮಿತಿ ಅಂತ ಹೇಳಿ ರಿಜಿಸ್ಟ್ರೇಷನ್ ಮಾಡಿಕೊಂಡು ಪ್ರಾರಂಭ ಮಾಡಲಾಯಿತು. ಆವಾಗ ಒಂದೇ ಒಂದು ನಾವೆಲ್ಲ ಕೂಡ ಸಂಕಲ್ಪ ಮಾಡಿದ್ದೀವಿ, ಇದು ಭಕ್ತಾದಿಗಳಿಂದಲೇ ತಯಾರಾಗಬೇಕು. ದೇವರು ನಮಗೆ ಸಾಕಷ್ಟು ಆಶೀರ್ವಾದ ಮಾಡಿದ್ದಾನೆ, ಸುಖ ಸಂತೋಷದಿಂದ ಇಟ್ಟಿದ್ದಾನೆ ನಮ್ಮ ಕುಟುಂಬ ಎಲ್ಲ ವರ್ಗದವರನ್ನು ಕೂಡ. ಯಾರ್ಯಾರು ನಡ್ಕೊಂಡು, ಯಾರ್ಯಾರ ಕುಟುಂಬದವ್ರು ನಡ್ಕೊಂಡಾರ, ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಎಲ್ಲ ಜಾತಿಯವರು ಕೂಡ ಈ ಒಂದು ದೇವರು ನಡೆದುಕೊಂಡಿದ್ದಕ್ಕಾಗಿ ಎಲ್ಲರಿಗೂ ಭೋಗ ಭಾಗ್ಯಗಳು ಸಿಕ್ಕು ಸುಖ ಶಾಂತಿ ನೆಮ್ಮದಿಯಿಂದ ನಿಲುವಾಗಿ ಆಗಿದೆ. ಅದಕ್ಕೆ ದೇವ್ರಿಗೆ ನಾವು ಏನರೇ ಸಮರ್ಪಣೆ ನಾವು ಮಾಡಬೇಕಲ್ಲ ಅಂತ ನಾವು ಹುಟ್ಟರು ಕೂಡಿ ವಚನಬದ್ಧರಾದೀವಿ. ಇಲ್ಲಿ ಭಕ್ತರಾದಿಗಳು ಕೂಡ ಭಕ್ತಾದಿಗಳಿಂದ ಮಾತ್ರ ಕಾಣಿಕೆಯನ್ನು ಪಡೆದು ಅತಿ ಪವಿತ್ರವಾದ ಕಾಣಿಕೆಯಿಂದ ಈ ಗುಡಿಯ ನಿರ್ಮಾಣ ಅದು ತಯಾರಾಗಬೇಕು. ಯಾವುದೇ ಪಕ್ಷದಿಂದಾಗಲಿ, ಯಾವುದೇ ರಾಜಕೀಯ ಪಕ್ಷದಿಂದಾಗಲಿ ಮತ್ತು ಸರ್ಕಾರದಿಂದಾಗಲಿ ಒಂದು ದುಡ್ಡು ಹಣ ತಗೋಬಾರ್ದು. ನಾವು ಭಕ್ತರೇ ಕೂಡಿ ಕಟ್ಟುನೋ ಅಂತೇಳಿ ನಾವು ಪ್ರತಿಜ್ಞೆ ಮಾಡಿದ್ದೀವಿ. ನಾವು ಇದು ಅವತ್ತಿನಾಗ ಎಲ್ಲರೂ ಕೆಲವೊಂದು ಅಂದ್ರೆ ಅಥವಾ ಮ್ಯಾಗಿನ ಸರ್ಕಾರದ ಇಷ್ಟ ಕೋಟಿಗಟ್ಟಲೆ ಹಾಕಿ ಎಷ್ಟು ಹಂಗದ ಅದು. ಅವತ್ತು ನಾವು 3.5 ಕೋಟಿ ರೂಪಾಯಿ ನಾವು ವೆಚ್ಚ ಅಂತ ತಿಳ್ಕೊಂಡಿದ್ದೀವಿ. ಅದು 4 ಕೋಟಿ ಮಟ್ಟ ಬಂತೀಗ, ಇನ್ನೂ ಸ್ವಲ್ಪ ಕೆಲಸ ಬಾಕಿ ಹೋದ. ಅದಕ್ಕೆ ಇವೆಲ್ಲವೂ ನೋಡಿದಾದ್ರೆ ನಾವು ಇವತ್ತು ಒಂದು ದಿವಸ, ಮತ್ತೊಂದು ವಿಷಯ ತಮ್ಮ ಗಮನಕ್ಕೆ ತರೋದು ತಮಗೂ ಕೂಡ ಗೊತ್ತಿದೆ, ಒಂದು ದಿವಸ ಕೂಡ ನಮಗೆ ಹಣ ಕಡಿಮೆ ಬಿದ್ದಿದೆ, ಹಣಗೋಸ್ಕರ ಒಂದು ದಿವಸ ಲೇಟ್ ಆಗೈತೆ ಅನ್ನೋದು ಇಲ್ಲಿ ಹಾಗೇ ಇಲ್ಲ ಅಂತ ನಾನು ಸ್ಪಷ್ಟಪಡಿಸ್ತಾ ಇದ್ದೇನೆ. ಆ ಥರ ಆ ಪ್ರಭುದೇವರು ಕೂಡ ಅಷ್ಟು ಮಹಾನ್ ಶಕ್ತಿಯನ್ನು ಎಲ್ಲರಲ್ಲಿ ತುಂಬಿದ್ದ. ಹೇಗೆ ಹಂಗೆ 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 ಬರ್ತಿತ್ತು, ಹಂಗೆ ನಾವು ಖರ್ಚು ಮಾಡ್ತಿದ್ದೆವು. ಆ ಕಾಂಟ್ರಾಕ್ಟರ್ಸ್ಗೂ ಹೇಳ್ತಿದ್ದೇವೆ ನಾವು, ನಿನ್ನಿಂದ ನಿನ್ನ ರೊಕ್ಕ ಇಲ್ಲಿ ಬಿದ್ದೈತೆ ನೋಡ್ರಿ, ಇಲ್ಲಿ 20 ಲಕ್ಷ ರೂಪಾಯಿ ಬಿದ್ದಿದೆ, 40 ಲಕ್ಷ ರೂಪಾಯಿ ಬಿದ್ದಿದೆ, ಅಲ್ಲಿ ಅಂದ್ರೆ ಠೇವಣಿಯಾಗಿ ಬಿದ್ದಿದೆ, ಬ್ಯಾಂಕ್ನಲ್ಲಿದೆ, ನೀ ಕೆಲಸ ಮಾಡೋದು ತಗೋ, ಕೆಲಸ ಮಾಡೋದು ತಗೋ. ಆ ಥರ ನಾವು ಹೇಳಿದಾಗ ಆ ಮನುಷ್ಯ ರೊಕ್ಕಕ್ಕೇನು ಕಡಿಮೆ ಇಲ್ಲ, ಇಲ್ಲಿ ನಾ ಕೆಲಸ ಮಾಡಲೇಬೇಕು ಅಂತ ಕೇಸಿದ ಬಹಳಷ್ಟು ಕೂಡ ಅವನು ರಾಜಶೇಖರ್ ಹೆಬ್ಬಾರ್ ಅನ್ನೋರು ಉಡುಪಿಯವರು, ಬಹಳಷ್ಟು ಹುಡುಕಾಡಿ ಕೇಸಿಂದ ಕೊಟ್ಟಿದ್ದು. ಆದ್ರೆ ದಂಡಿಗೆ ಬಂದು ಅವರು ಕೂಡ ನಾನು ನನ್ನ ಕಡೆ ಭಾಳ ಲೇಟ್ ಆತ್ರಿ ಅಂತ ಕೇಸಿಂದ ಒಪ್ಕೊಂಡಿದ್ರು. ಆದರೂ ಕೂಡ ಅವರು ಪ್ರಯತ್ನ ಬಿಡಲಿಲ್ಲ, ದಂಡಿವರೆಗೆ ಪ್ರಯತ್ನ ಮಾಡಿದರು. ಪ್ರತಿ ಹಂತದಲ್ಲಿ ನಮ್ಮದು ವೀಕ್ಷಣೆ ಆಗ್ತಿತ್ತು. ಹೋದ ವೀಕ್ಷಣೆ ಅಂದರೆ ನಾವು ಈ ಉಳಿದ ಭಾಗ ಏನಿದೆ ಅಂತ ನಾವು ಎಲ್ಲ ವೀಕ್ಷಣೆ ಮಾಡಿದ್ದೀವಿ. ಸುಮ್ಮ ಅಂತ ನಿಮ್ಗೆ ಗೊತ್ತಿರಲಿ ಅಂತ ಹೇಳ್ತೇನೆ, ಇನ್ನು ಉಳಿದಿರುವಂಥ ಕೆಲಸ ನಿಮಗೆ ಗೊತ್ತಾಗ್ತದೆ. ಒಂದು ನಾವು ಅಲ್ಲಂ ಪ್ರಭುದೇವರ ಗುಡಿಯ ಕಟ್ಟಡದ ವೀಕ್ಷಣೆ ರಾಜಶೇಖರ್ ಹೆಗ್ಗಾರ್ ಮತ್ತು ಎಲ್ಲ ಸಮಿತಿಯ ಸದಸ್ಯರು ಕೂಡಿಕೊಂಡು ಮಾಡಿದಾಗ 2 ಆಣೆಮೆಟ್ಟುಗಳ ಜೋಡಣೆ, ಮುಖಮಂಟಪದ ನೈಋತ್ಯ ದಿಕ್ಕಿಗೆ ಕೈ ತೊಳೆಯುವ ಬಚ್ಚಲ ಹಾಗೂ ಮುಖಮಂಟಪದಲ್ಲಿ ನೆಲಹಾಸು ಫ್ಲೋರಿಂಗ್ ಮಾಡುವುದು, ಬೇರೆ ಗ್ಯಾಂಗ್ ಬರುತ್ತಾರೆ, ಸ್ಥಳೀಯ ಗುತ್ತಿಗೆದಾರರು ಮಾಡಲು ಬರುತ್ತಾರೆ, ಇದನ್ನು ತ್ವರಿತವಾಗಿ ಮಾಡಲು ಮುಚ್ಚಿ ಹಾಗೂ ಇನ್ನಿತರರಿಗೆ ಒಪ್ಪಿಸಲಾಯಿತು. ಗಣೇಶ ಮತ್ತು ಶ್ರೀ ಶಿವಲಿಂಗ ಹಾಗೂ ಪಾರ್ವತಿ ಮೂರ್ತಿಗಳನ್ನು ಮತ್ತು ಸ್ಥಾಪನೆಗಳನ್ನು ಈ ಹೆಬ್ಬಾರನ್ನು ಮಾಡಿಕೊಡಲಿದ್ದಾರೆ. ಸುಖನಾಸಿ ಬಾಗಿಲು ಬಿಡುವು ಮಾಡಿಕೊಂಡು ಡಿಸೈನ್ ಮತ್ತು ಹೆಬ್ಬಾರ್ ಕೊಡುತ್ತಾರೆ, ಅದನ್ನು ಕೂಡ ಎಲ್ಲ ಮಾಡಿಕೊಂಡಿದ್ದಾಯಿತು. ಇವತ್ತು ಗರ್ಭಗುಡಿಯ ಎಕ್ಸಾಸ್ಟ್ ಫ್ಯಾನ್ ಎಲ್ಲಿ ಮಠ ಬಂದಿವೆ ಅಂದ್ರೆ ಗರ್ಭಗುಡಿ ಒಳಗೆ ಬಹಳಷ್ಟು ಆರತಿ ಹಚ್ತಾರ, ಕರ್ಪೂರ ಹಚ್ತಾರ, ಅದು ಕೂಡ ಹೊರಗೆ ಹೋಗ್ಬೇಕು. ಮೊದಲು ಹೋಗ್ತಿದ್ದಿಲ್ಲ, ಮೊದಲಿನ ಆ ಪರಿಸ್ಥಿತಿ ಇದ್ದಿಲ್ಲ. ಅಲ್ಲಿ 3 ಕಿಟಕಿಗೆ ಬಿಟ್ಟು ಅಲ್ಲಿ ಎಕ್ಸಾಸ್ಟ್ ಫ್ಯಾನ್ಗಳು ಕೂಡಿಸು ಕೂಡ ಅವು ಕೂಡ ಅದು ಕೊನೆಯ ಗಳಿಗೆಯಲ್ಲಿ ಬರ್ತದೆ. ಕಟ್ಟಡದ ಒಳಗಡೆ ಎಲ್ಲ ಕಲ್ಲುಗಳ ಪಾಲಿಶ್ ಹಾಗೂ ಫಿನಿಶಿಂಗ್ ಮಾಡುವುದು ಮತ್ತು ಗುಡಿಯಲ್ಲಿ ಆಗ್ನೇಯ ದಿಕ್ಕಿನಲ್ಲಿ, ನೈಋತ್ಯ ದಿಕ್ಕಿನಲ್ಲಿ ದೇವರ ಹಿಂದೆ ಕೋಣೆಯಲ್ಲಿ ಚೌಕಿ ಇಡಲು ಒಂದು ಕಟ್ಟಿ ಕಟ್ಟುವುದು, 6 ಗಾಲಿಗಳನ್ನು ಕೂಡಿಸುವುದು. ಮೊದಲ ಹಳೆ ನಮ್ಮ ಗುಡಿಗೆ ಅದು ಮುಂದೆ ವರ್ಷ ಒಂದು ಗೋಧಿ ಕಾಳಟ್ಟು ಮುಂದೆ ಸರಿ ತಿನ್ನೋದು ಪ್ರತೀತಿ ಐತೆ ಅದು. ಆ ಒಂದು ಪ್ರತೀತಿ ಸಂಬಂಧ ಗಾಲಿಗಳು ಬೇಕೇ ಬೇಕು. ಅದಕ್ಕೆ ಮೊದಲು 6 ಗಾಲಿದ್ದು ಅದು ಕೂಡ 6 ಗಾಲಿ ಒಂದು ಕುಂಡಿಸೋದು ಬಾಕಿ ಇದೆ, ಅದು ಒಂದೇ. ಆಮೇಲೆ ತೀರ್ಥಕುಂಡ ಪಶ್ಚಿಮ ಕಡೆ ಮತ್ತು 9 ಗೋಪುರಗಳು ಪೂರ್ತಿ ಮಾಡುವುದು. ಆಲ್ಮೋಸ್ಟ್ ಆಲ್ ಒಂದೇ ಒಂದು ಮೇನ್ ಗೋಪುರ ಕಡೆ ಮ್ಯಾಗ ಒಂದು ಸಿಂಬಿ ಹಾಕೋದಷ್ಟೇ ಬಾಕಿ ಅದ, ಅದು ಕೂಡ ಆಗಿದೆ. ಸುತ್ತಲೂ ಪ್ಯಾರಾಪಿಟ್ ಮಾಡುವುದು, 2 ಬಸವಣ್ಣಗಳನ್ನು ಮುಂದೆ ಕುಂಡ್ರಿಸುವುದು, ಮೇಲೆ ಕಾಂಕ್ರೀಟ್ ಹಾಕುವುದು ಮತ್ತು ವಾಟರ್ ಪ್ರೂಫಿಂಗ್ ಮಾಡುವುದು. ಗುಡಿಯ ಹೊರಗಡೆ ಎದುರು ಎಡಕ್ಕೆ ಬಸವೇಶ್ವರ, ಬಲಕ್ಕೆ ಮಧ್ಯದಲ್ಲಿ ಶಿವಲಿಂಗ ಕಮಾನದೊಳಗೆ ಇಡುವುದು, ಮುಂಭಾಗದಲ್ಲಿ ಎಡಕ್ಕೆ ಬಲಕ್ಕೆ ಪಾವಟಿಗಳನ್ನು ನಿರ್ಮಾಣ ಮಾಡಿ ಹಾಗೂ ಮಗ್ಗಲಿಗೆ 4 ಆನೆಗಳು ಕೂಡಿಸುವುದು. ಅದರ ಬದಲಿ ಬೇರೆ ಒಂದು ಸ್ಕೆಚ್ ಮಾಡಿ ಪಾಳಿ ಬಂತು, ಅದು ಮಾಡಿದ್ದಾಗಿದೆ. ಎಲ್ಲ ಕಲ್ಲುಗಳ ಪಾಲಿಶ್ ಮತ್ತು ಫಿನಿಶಿಂಗ್ ಮಾಡುವುದು ಮತ್ತು PV clearance ಅಂತೇಳಿ ಪೂರ್ತಿ ಹಚ್ಚುವುದು. ಈಗ ಸ್ಯಾಂಡ್ ಬ್ಲಾಸ್ಟಿಂಗ್ ಕೂಡ, ಸ್ಯಾಂಡ್ ಬ್ಲಾಸ್ಟಿಂಗ್ ಎಷ್ಟಾಗಿದೆ? ಪೂರ್ತಿ ಆಗಿದೆ, ಇನ್ನು ಸ್ವಲ್ಪ ಉಳೋದು. ಸ್ಯಾಂಡ್ ಬ್ಲಾಸ್ಟಿಂಗ್ ಕೆಲವೊಂದು ಮಾಡಿ ಹೋದರು, ಆಮೇಲೆ ಅದು PV clearance ಮಾಡ್ತಾರೆ. ಅದು ಕೂಡ ಒಂದು ಎದ್ದು ಹೇಗೆ ಕಲ್ಲು ಒರಿಜಿನಾಲಿಟಿ ಬರಬೇಕು, ಆ ಒರಿಜಿನಾಲಿಟಿ ಬರೋ ಸಂಬಂಧ ಅದು ಕೂಡ ಮಾಡೋದಾಗಿದೆ. ಅದಕ್ಕೆ ಇವೆಲ್ಲ ನೋಡಿದರೆ ಇನ್ನೊಂದು ಬಹಳ ಆದರೆ ಇನ್ನೊಂದು ತಿಂಗಳಲ್ಲಿ ಈ ಪೂರ್ತಿ ಆಗೇ ಆಗ್ತದೆ. ಆದ್ದರಿಂದ ನಾವು ನೀವು ಕೂಡ ಇವತ್ತು ನಾವು ಒಂದು ಸಭೆ ಹೋದ ಹೋದ 22/7 ಸೋಮವಾರದಂದು ಜರುಗಿದ ಅಲ್ಲಮಪ್ರಭು ದೇವಾಲಯ ಜೀರ್ಣೋದ್ಧಾರ ಸಮಿತಿ ಸಭೆ ತೆಗೆದುಕೊಂಡದಾಯಿತು. ದೇವಾಲಯದ ಕಟ್ಟಡ ಪೂರ್ತಿಗೊಳ್ಳುವ ಅಂತಿಮ ಹಂತದಲ್ಲಿ ಇದ್ದು, ಇವತ್ತು ಈ ದೇವಾಲಯವನ್ನು ಲೋಕಾರ್ಪಣೆ ಮಾಡುವ ಬಗ್ಗೆ ಚರ್ಚಿಸಲಾಯಿತು. ಇದರಲ್ಲಿ ಲೋಕಾರ್ಪಣೆ ಮಾಡುವ ದಿನ ನಿಗದಿಪಡಿಸುವುದು, ಅದರ ಪೂರ್ವದಲ್ಲಿ ಶಾಸ್ತ್ರೋಕ್ತವಾಗಿ ಮಾಡಬೇಕಾದ ಪೂಜೆ ಪುನಸ್ಕಾರಗಳು, ಯಜ್ಞ ಯಾಗಾದಿಗಳು, ಸೂಕ್ತ ಪೂಜೆ ವಿಧಿವಿಧಾನಗಳು, ಅವುಗಳನ್ನು ನಿರ್ವಹಿಸುವ ತಂಡಗಳನ್ನು ನೇಮಿಸುವುದು, ಪುರಾಣ ಪ್ರವಚನ, ಸ್ವಾಮಿ ಸಜ್ಜನರನ್ನು ಆಮಂತ್ರಿಸುವುದು ಇತ್ಯಾದಿ. ಈ ಸಂಬಂಧವಾಗಿ ಎಲ್ಲರ ಅರ್ಚಕರ ಪರವಾಗಿ ಹಿರಿಯ ಅರ್ಚಕರಾದ ಗುಹೇಶ್ವರ ಅಲ್ಲಮಪ್ರಭು ಪುರಾಣಿಕ್ ಇವರು ಪ್ರಸ್ತಾಪಿಸಿ, ಬರುವ ಆಗಸ್ಟ್ 5ರಿಂದ ಶ್ರಾವಣ ಮಾಸ ಪ್ರಾರಂಭವಾಗಲಿದ್ದು, ದಿನಾಂಕ 12/8/2024ರಿಂದ ಹಂತ ಹಂತವಾಗಿ ಕಾರ್ಯಕಲಾಪಗಳನ್ನು ಪ್ರಾರಂಭಿಸುವುದಾಗಿ ತಿಳಿಸಿದರು. ಹಾಗೂ ಶ್ರೀ ಅಲ್ಲಂ ಪ್ರಭುದೇವರ ಶಿವಮೊಗ್ಗ ಜಿಲ್ಲೆ ಬೆಳ್ಳಿಗಾವಿಯಲ್ಲಿ ಇರುವ ದೇವಾಲಯದಿಂದ terdal Allamaprabhu ದೇವಾಲಯವರೆಗೆ ಆವತ್ತಿನ ಹಾಗೆ ಸುಮ್ ಚರ್ಚೆ ಮಾಡಲಾಗಿತ್ತದು, ಜ್ಯೋತಿಯನ್ನು ತರುವುದಂತ ಅಂತ ತಿಳ್ಕೊಂಡು ಹೇಳಿದ್ದಾಯಿತು. ಲೋಕಾರ್ಪಣೆ ಮಾಡುವ ನಿರ್ದಿಷ್ಟವಾದ ದಿನ ಹಾಗೂ ಅದರ ಪೂರ್ವದಲ್ಲಿ ಜರುಗಬೇಕಾದ ಎಲ್ಲ ಕಾರ್ಯಕ್ರಮಗಳ ಯಾದಿ, ಆಮಂತ್ರಿಸಬೇಕಾದಂಥ ಪೂಜ್ಯರ ಯಾದಿ, ಪುರಾಣ ಪ್ರವಚನಕಾರರವರಿಗೆ ಗುರುತಿಸಿ ಅವರನ್ನು ಒಪ್ಪಿಗೆ ಆಹ್ವಾನಿಸುವುದು ಮತ್ತು ಎಲ್ಲ ಪೂಜೆ ವಿಧಿವಿಧಾನಗಳು ಬೇಕಾಗುವ ಸಾಮಗ್ರಿಗಳು ಖರೀದಿಸುವುದು, ವ್ಯವಸ್ಥೆಗಳ ಯಾದಿ ತಯಾರಿಸಿಕೊಳ್ಳಲು ಶ್ರೀ ಅಲ್ಲಮಪ್ರಭು ದೇವಾಲಯದ ಶ್ರೇಷ್ಠ ಅರ್ಚಕರು ಸೇರಿಕೊಂಡು ಅಭ್ಯಸಿಸಿ ಈ ದಿಶೆಯಲ್ಲಿ ಪರಿಣಿತರಾದ ಪೂಜ್ಯರನ್ನು, ಎಲ್ಲ ಸ್ವಾಮಿಗಳನ್ನು, ತಜ್ಞರನ್ನು, ಶಾಸ್ತ್ರಗಳನ್ನು ಸ್ವತಃ ಹೋಗಿ ಭೇಟಿಯಾಗಿ ಪೂರ್ತಿಯಾದ ನಡವಳಿಕೆಯ ಬಗ್ಗೆ ತಯಾರಿಸಿ ಮುಂದಿನ ಸಭೆಯಲ್ಲಿ ಇಡಬೇಕೆಂದು ಅವತ್ತು ತೀರ್ಮಾನಿಸಲಾಗಿತ್ತು. ಆ ತೆರನಾಗಿ ನಮ್ಮ ಗುಹೇಶ್ವರ ಅವರು ಆಗಲಿ ಮತ್ತೆಲ್ಲ ನಮ್ಮ ಹಿರಿಯ ಅರ್ಚಕರು ಎಲ್ಲ ಸ್ವಾಮೀಜಿಗಳ ಭೇಟಿಯಾಗಿ ಇವತ್ತು ಬಂದಿದ್ದಾರೆ. ಇವತ್ತು ನಾವು ನೀವು ಕೂಡ ವಿಚಾರ ಮಾಡ್ಬೇಕು. ಅವ್ರು ಏನು ಹೇಳ್ತಾರೆ, ಸ್ವಾಮಿಗಳು ಇನ್ನು ಯಾವ ಥರ ಹೇಳ್ತಾರ ಆ ಥರ ನಾವು ಎಲ್ಲ ಕಾರ್ಯವನ್ನು ಹಮ್ಮಿಕೋಬೇಕಾಗ್ತದೆ. 11ನೇ ತಾರೀಕು ನವೆಂಬರ್ ರಾಜಯೋಗ, ಅದರಲ್ಲಿಯೂ ಕೂಡ ಅಮೃತ್ ಸಿದ್ಧಿ ಯೋಗ ನಮಗೆ ಟಾರ್ಗೆಟ್ ಕೊಟ್ರಿ. ಈಗ ನಮ್ಮಲ್ಲಿ ಕೂಡ ಅಂತ ಪ್ರಾಜೆಕ್ಟ್ ನಾವು ಏನಾರ ಇಂಪ್ಲಿಮೆಂಟೇಷನ್ ಮಾಡ್ಬೇಕಾತಂದ್ರ, ಗುರಿ ಮುಟ್ಟಬೇಕಾತಂದ್ರ ಉಳಿದ ದಿವಸಗಳು ಎಷ್ಟು? ಇವು ನಿಜವಾಗಿ
ಪ್ರಸಾದ ವ್ಯವಸ್ಥೆ ಐತಿ, ದಯಮಾಡಿ ಕೂತ್ಕೋರಿ ಎಲ್ಲಾರು, ಮುಗಿಸ್ಕೊಂಡು ಹೋಗೋಣ.
ಉಳಿದ ದಿವಸ ಬಹಳ ಬಹಳ ಮಹತ್ವದ ಇದು. ಕೌಂಟ್ ಡೌನ್ ಪ್ರೋಗ್ರಾಮ್ ಇವತ್ತಿನಿಂದ ಪ್ರಾರಂಭ ಆಯಿತು. ಇದೇನು 11 ನವೆಂಬರ್ 2024 ಹೇಳ್ಯಾರ, ಇದು ಖಡಾಮುಡಿವಾಗಿ ಇದನ್ನು ಯಾವುದೇ ಕಾರಣಕ್ಕೂ ಬದಲು ಮಾಡ್ತಕ್ಕದ್ದಲ್ಲ ಎಂಬುದು ನಾವು ಹಾನಿ ಹಾಕೋಬೇಕು. ಆಮೇಲೆ ಇವತ್ತು ಆಗಸ್ಟ್ದಲ್ಲಿ ಇರುವಂತಹ ಸದ್ಯ ಈಗ 23 ದಿವಸಗಳು, ಸಾರಿ ಸೆಪ್ಟೆಂಬರ್ದಲ್ಲಿ, ಆಮೇಲೆ ಅಕ್ಟೋಬರ್ದಲ್ಲಿ ಕೂಡ ಒಂದು 30 ದಿವಸ, ಹಾಗೂ ಈಗ ಸೆಪ್ಟೆಂಬರ್ದಲ್ಲಿ ಈಗ 23 ದಿವಸ, ಅಕ್ಟೋಬರ್ದ ಒಂದು 30 ದಿವಸ, ಹೀಗೆ ಒಟ್ಟೆ ಉಳಿದಂತೂ 12 ದಿವಸ, ಅಂದ್ರೆ 12 ತಾರೀಕು. ಈಗಾಗಲೇ 11 ತಾರೀಕು ಅವರು ನವೆಂಬರ್ ಮಟ್ಟ ಹೇಳ್ಯಾರ ಅಂದ ಬಳಿಕ ಕೇವಲ 65 ದಿವಸ ಉಳಿದ್ರು. ಈಗ 65 ದಿವಸ ಉಳಿದು ಇದರಲ್ಲಿ 26 ದಿವಸ ಬರೇ ಪುರಾಣಕ್ಕೆ ಹೋಯ್ತು. ಅಂದ್ರೆ ಇವತ್ತು ನಾವು ಅಡಿಗೆ ಮಾಡೋರಿಗೆ, ಪೆಂಡಾಲ್ ಕಟ್ಟೋರಿಗೆ, ಅವ್ರಿಗೂ ಕೂಡ ಕನಿಷ್ಠ ಒಂದು 15-20 ದಿವಸ ಬೇಕು ಅಂತ ಸದ್ಯ ಟೈಮ್ ಅವ್ರಿಗೂ ಬೇಕು. ಮತ್ತೆ ಯಾವ ಥರ ಕಟ್ಟಬೇಕು? ಈಗಾಗಲೇ ನಮ್ಮ ಜಮಖಂಡಿ ಶ್ರೀಗಳು ಹೇಳುವಾಗ ಮಳೆಗಾಲ ದಿವಸ ಅಟ್ಲೀಸ್ಟ್ ಊಟ ಮಾಡುವ, ಅಡುಗೆ ತಯಾರು ಮಾಡುವಂಥದ್ದು ಕೂಡ ವಾಟರ್ ಪ್ರೂಫ್ ಮ್ಯಾಗ ಬೇಕು. ಮೊದಲು ಅದು ಮ್ಯಾಗ GI sheet ಹಾಕಿ ಮಾಡ್ಬೇಕು. ಅಂದ್ರೆ ಇದು ಮತ್ತು ಅಂದಾಜು ಒಂದು ನನಗೆ ಅನ್ಸಕ್ ಕುಣ್ತದ ಒಂದು 25,000 ಜನ ಕೂಡಬಹುದು ಅಂತ ಅನ್ಸದ ನಕ್ಕಿ. ಆಮೇಲೆ ಅದು ಅಷ್ಟು ದೊಡ್ಡ ಒಂದು ಪೆಂಡಾಲು ನಾವು ಕಟ್ಕೋಬೇಕಾಗ್ತದೆ. ಅದಕ್ಕೆ ಈಗ ನಾನು ಅದೇ ಒಂದು ಪಾಯಿಂಟ್ ಕೇಳಲಿಕ್ಕೆ ಹೇಳಾವಿದ್ದೆ ಮುಂದಿನ ಮೀಟಿಂಗ್. ಯಾಕಂದ್ರೆ ಒಂದು ಕೋರ್ ಕಮಿಟಿ ಅಂತ ಮಾಡಿಕೊಂಡು ಬಹಳ ವರ್ಷದ ಕೋರ್ ಕಮಿಟಿ ಇಮಿಡಿಯೇಟ್ ಆಕ್ಷನ್ ಅಭಿಪ್ರಾಯ ತಗೊಂಡಿವಿ ಈಗ. ಆದ್ರೆ ಅದನ್ನ ಎಳಿ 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 ಎಳಿಯಾಗಿ ಬಿಚ್ಚಿ ಪ್ರತಿಯೊಂದು ಹಂತದಲ್ಲಿ ಕೂಡ ಈಗ ಹೆಂಗ ಪೋಸ್ಟರ್ ಅಂದ್ರು ಅದಂದ್ರು ಹೋಗಿ ಹೇಳಿ ಬರೋದು, ಕಾಯಿ ಮತ್ತು ಎಲಿ ಕೊಟ್ಟ ಕೇಸಿಂದೆಲ್ಲ ಸ್ವಾಮಿಗಳಿಗೂ ಹೇಳಿ ಬರ್ಬೇಕು. ಈಗಿಂದ ಗಾಡಿ ಬಿಡ್ಬೇಕು, ಯಾಕಂದ್ರೆ ಅವರು ಬುಕ್ ಆಗಬಾರ್ದು. ಯಾಕಂದ್ರೆ ಆ ಸ್ವಾಮಿಗಳಿಗೆ ಬಹಳಷ್ಟು ಬೆನ್ನ ಹತ್ತಿರ್ತಾರೆ ಎಲ್ಲರೂ. ಅದಕ್ಕೆ ಆದಷ್ಟು ತೀವ್ರದಲ್ಲಿ 8 ದಿವಸ ಒಳಗೆ ಯಾರ್ಯಾರ ಸ್ವಾಮಿಗಳು ನಾವು ಕರ್ಸ್ತಾ ಇದ್ದೀವಿ, ಅದಕ್ಕೆ ಇದೊಂದು ನೋಡ್ಲಿಕ್ಕೆ ಇದೊಂದು ಬಹಳ ಒಂದು ಒಳ್ಳೆಯ ಪ್ರಧಾನ ಅಂದ್ರೂ ಈ ಒಂದು ಒಳ್ಳೆಯ ವೇಳೆ ಅಂದ್ರೆ ಪ್ರಭುದೇವ್ರ ಗುಡಿ ತೋರಿಸ್ಲಿಕ್ಕೆ ಈಗ ಗುರು ಹೇಳಿದ್ರು. ಅದಕ್ಕೆ ತ್ವರಿತವಾಗಿ ಒಂದ್ 2 ಗಾಡಿ ಬಿಟ್ಟು ಕೆಲವೊಂದು ಸ್ವಾಮಿಗಳು, ಕೆಲವೊಂದು ಕೋರ್ ಕಮಿಟಿ ಸದಸ್ಯರು ಹೋಗಿ ಎಲ್ಲ ಸ್ವಾಮಿಗಳು ಭೇಟಿಗೆ ಬಂದು ಆ ಡೇಟ್ ಬುಕ್ ಮಾಡ್ಕೊಂಡ್ ಬಂದ್ಬಿಟ್ರೆ ಅದು ಸಕ್ಸಸ್ಫುಲ್ ಆಗುತ್ತೆ ಅದು.